ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಶುಕ್ರವಾರ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಸಭೆ ಜರುಗಿತು. ವಿವಿಧ ಅಧಿಕಾರಿಗಳೊಂದಿಗೆ ಸಮಿತಿ ಸದಸ್ಯರು ಕೆಲ ವಿಷಯಗಳ ಕುರಿತು ಜಟಾಪಟಿ ನಡೆಸಿದರು.
ರೇಷನ್ ತಗೊಳ್.
ಇಲ್ಲಿ ಹೋದ ತಿಂಗಳ ಜ್ವಾಳದೊಳಗೆ ನುಸಿ ಬರೀ ಪೌಡರ್ ಗೊಂಡಾಳ ಬಂತ್ರಿ. ಫುಡ್ ಇನ್ಸ್ಪೆಕ್ಟರ್ ಜೋಶಿ ಅವ್ರಿಗೆ ಹೇಳಿದೆ ನಾನು, ದನಕ್ಕೆ ಹಾಕೋರ್ ಬೇಕಂದ್ರೆ ಒಯ್ರಿ, ಮನುಷ್ಯರಿಗೆ ಬೇಕಂದ್ರೆ ಮತ್ತೆ ಎಕ್ಸಮ್ ಮಾಡಿಕೊಡು. ದನಕ್ಕೆ ಹಾಕೋರ್ ಬೇಕಂದ್ರೆ ಒಯ್ರಿ, ಮನುಷ್ಯರಿಗೆ ಬೇಕಂದ್ರೆ ಮತ್ತೆ ಎಕ್ಸಮ್ ಮಾಡಿ. ದನಕ್ಕೆ ಹಾಕೋರ್ ಬೇಕಂದ್ರೆ ಒಯ್ರಿ, ಮನುಷ್ಯರಿಗೆ ಬೇಕಂದ್ರೆ ಮತ್ತೆ ಎಕ್ಸಮ್ ಮಾಡಿಕೊಡು ಮಟ್ಟ ವೇಟ್ ಮಾಡ್ರಿ ಅಂತಂದು ಅಲ್ಲಿ ಸಿಬ್ಬಂದಿ ಹೇಳ್ತಾರೆ.
ಏನ್ರಿ ವ್ಯವಸ್ಥೆ? ಸೋಮವಾರ ದಿನ ಪ್ರತ್ಯೇಕ ಈ ರೇಷನ್ ಅಂಗಡಿ ಮಾಲಕರನ್ನ ಕರ್ಸಾಕತ್ತೀವಿ.
ಒಂಥರ ಈ ಚೀಟಿ ಕೊಟ್ಟು
ನೀವು ಹೇಳಿದ್ವೆಲ್ಲ ವಿಷಯಗಳನ್ನು ಅವ್ರು ನಾವು ಇನ್ಸಿಸ್ಟ್ ಮಾಡ್ತೀವಿ.
ಯೋಜನಾ ಸಮಿತಿ ಅಧ್ಯಕ್ಷ ಶಿವಾನಂದ ಬೆಂತೂರ್ ಅವರು ಮಾತನಾಡಿ, ಯೋಜನೆಗಳಿಂದ ಹಣ ಪಡೆಯುವ ಫಲಾನುಭವಿಗಳು ಸದ್ಬಳಕೆ ಮಾಡಲು ಪ್ರೇರೇಪಿಸೋಣ ಎಂದರು. ನಂತರ ಸಿಬ್ಬಂದಿ ಕೊರತೆ ಸೇರಿದಂತೆ ಅನೇಕ ವಿಷಯಗಳು ಚರ್ಚೆಯಾದವು.
ನಾವು ಹಗಲಿ ರಾತ್ರಿ ನಿಂತು ಅವ್ರು ಕೂಡ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ ಮಠದವ್ರು.
ಇವ್ರೇನ್ ಬರ್ತಾರ, ಹೊಕ್ಕಾರ, ಮೀಟಿಂಗ್ ಮಾಡ್ತಾರ, ಇವ್ರು ಎಷ್ಟು ತಿಂತಾರೆ, ಇವ್ರು ಇಷ್ಟ ಅನ್ನೋ ಮಾತುಗಳನ್ನ ಅವರು ಏಕವಚನದಲ್ಲಿ ಮಾತನಾಡಿದಂಥದ್ದು ಕಮಡೊಳ್ಳಿ ಕ್ಲಸ್ಟರ್ ಒಳಗೆ ನಡೆದೈತಿ. ನಾ ಮಾಡ್ಬೋದಿತ್ತು, ಮಾಡಕ್ ಹೋಗಿಲ್ಲ ಮಾನವೀಯತೆ ಹಿತದೃಷ್ಟಿಯಿಂದ.
ನಾವು ಟೀಚರ್ಸ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ನೀವೇ ನಿಗಾ ವಹಿಸ್ರಿ. ಇಲ್ಲಂದ್ರೆ ಯಾಕಂದ್ರೆ ಆ ರೇಷನ್ ಅಂಗಡಿಯವ್ರ ಮೇಲೆ ನಾವು ಬ್ಲೇಮ್ ಮಾಡಕ್ ಬರಂಗಿಲ್ಲ ನಾವು.
ನಮ್ಮ ತಾಲೂಕಿನಲ್ಲಿ ಯುವ ನಿಧಿ ಬಗ್ಗೆ ಜಾಗೃತಿ ಇಲ್ಲ. ಅದನ್ನು ಸರಿಯಾಗಿ ಅನುಷ್ಠಾನಗೊಳಿಸಲು ತಾಲೂಕಿನ ಕೆಲ ಕಾಲೇಜುಗಳಲ್ಲಿ ಪ್ರಚಾರ ಮಾಡಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂದು ಅಧ್ಯಕ್ಷ ಶಿವಾನಂದ ಬೆಂತೂರ್ ಅವರು ಸೂಚಿಸಿದರು.
ಅದ್ರೊಳಗೆ ಫಲಾನುಭವಿಗಳು 372 ಜನ ಸರ್. ಅವರು DDPI, DDPUದಾಗ ಅದು ಪೆಂಡಿಂಗ್ ಇತ್ತಂದ್ರೆ ನಮ್ದ್ರೊಳಗೆ ಇದ್ರು ನಾನು ನೋಡ್ತೇನೆ. ಅದು ಯಾರು ಲಾಗಿನ್ ಒಳಗಿತ್ತು ಅವ್ರಿಗೆ ನಾನು ತಿಳಿಸಿ ಹೇಳ್ತೇನೆ.
ನಿಮ್ಮ ಇಲಾಖೆಯಿಂದ ಯಾವ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಡ್ತೀರಿ, ಅದು ಯಾವ ಗ್ರಾಮದಾಗ ಐತೆ ನೋಡ್ಕೊಂಡು ಅಲ್ಲಿ ಈಗ ಪಂಚಾಯತಿಗೆ ಹೋದ್ರೆ ಪಂಚಾಯತಿ ಅಧ್ಯಕ್ಷರು ಪ್ರಥಮ ಪ್ರಜೆ ಆಗಿರ್ತಾರ, ಅವ್ರಿಗೆ ಮಾಹಿತಿ ಕೊಡ್ರಿ.
ಹಾಂ ಸರ್.
ಸರ್ಕಾರದಿಂದ ಉದ್ಯೋಗವನ್ನು ಪಡ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ.
ನಮ್ಮ ಯುವ ನಿಧಿ ಮತ್ತು ಗೃಹಲಕ್ಷ್ಮಿ ಆರ್ಥಿಕ ನೆರವು ಐತಿ, ಅದರ ಸದ್ಬಳಕೆ ಆಗ್ಬೇಕು. ಈ ಎರಡನ್ನೂ ಸೇರಿ ನೀವು ಒಂದು ಉದ್ಯೋಗದ ಬಳಕೆ ಮಾಡ್ರಿ ಅಂತ ಹೇಳಿ ಅವರಿಗೆ.